ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿ ಅಲ್ಲಿಯ ಜನಜೀವನದ ಜೊತೆ ಆಟ ಆಡ್ಬಿಟ್ಟಿದೆ. ಅಲ್ಲಿಗೆ ಬಂದಿದ್ದ ಪ್ರಯಾಣಿಕರ ಜೀವವನ್ನ ತೆಗೆದಿರೋ ಉಗ್ರರ ಕೃತ್ಯಕ್ಕೆ ದೇಶಾದ್ಯಂತ ಖಂಡನೆ ವ್ಯಕ್ತವಾಗ್ತಾ ಇದೆ. ಈಗ ಕ್ರಿಕೆಟ್ ಅಂಗಳದಲ್ಲೂ ಈ ದಾಳಿಯ ಸೌಂಡ್ ಕೇಳ್ಬರ್ತಾ ಇದೆ. ಪಿಎಸ್ಎಲ್ ನೇರ ಪ್ರಸಾರದ ಡಿಜಿಟಲ್ ಹಕ್ಕನ್ನು ಹೊಂದಿದ್ದ ಫ್ಯಾನ್ಕೋಡ್ Pakistan ಸೂಪರ್ ಲೀಗ್ ಪ್ರಸಾರದಿಂದ ಹಿಂದೆ ಸರಿದಿದೆ. ಡ್ರೀಮ್ ಇಲೆವೆನ್ ಕಂಪನಿ ಕೂಡ ತನ್ನ ಆಪ್ನಲ್ಲಿ ಪಿಎಸ್ಎಲ್ಗೆ ಸಪೋರ್ಟ್ ಮಾಡೋದಿಲ್ಲ ಅಂತ ತಿಳಿಸಿದೆ. ಇದರ ಮಧ್ಯೆ ಇನ್ನೊಂದು ಸುದ್ದಿ ಹರಿದಾಡ್ತಾ ಇದೆ. ಭಾರತ ಹಾಗೂ Pakistan ನಡುವೆ ದ್ವಿಪಕ್ಷೀಯ ಸರಣಿಗಳು ನಡೆಯದೆ ವರ್ಷಗಳೇ ಕಳೆದು ಹೋಗಿದೆ. ಈ ಎರಡೂ ತಂಡಗಳು ಈಗ ಐಸಿಸಿ ಹಾಗೂ ಏಷ್ಯನ್ ಕಪ್ ಟೂರ್ನಿಗಳಲ್ಲಿ ಮಾತ್ರ ಮುಖಾಮುಖಿಯಾಗ್ತಿವೆ. ಈ ವೇಳೆ ಭಾರತ ಹಾಗೂ Pakistan ತಂಡಗಳು ಒಂದೇ ಗ್ರೂಪ್ನಲ್ಲಿ ಕಾಣಿಸ್ಕೊಳ್ತಾ ಇದ್ವು. ಈ ಪಂದ್ಯವನ್ನ ನೋಡೋದಕ್ಕೆ ಅಭಿಮಾನಿಗಳು ಕೂಡ ತುಂಬಾನೇ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ರು. ಆದರೆ ಇದ್ರ ಬಗ್ಗೆ ಬಿಸಿಸಿಐ ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದೆ ಅಂತ ಹೇಳಲಾಗ್ತಿದೆ. ಮುಂಬರುವ ಐಸಿಸಿ ಟೂರ್ನಿಗಳಲ್ಲಿ ಒಂದೇ ಗುಂಪಿನಲ್ಲಿ ಇರಬಾರ್ದು ಅಂತ ಕೋರಿ ಬಿಸಿಸಿಐ ಐಸಿಸಿಗೆ ಪತ್ರವನ್ನ ಬರೆದಿದೆ ಅಂತ ತಿಳಿದು ಬಂದಿದೆ. ಒಂದ್ ವೇಳೆ ಈ ತೀರ್ಮಾನವನ್ನ ತೆಗೆದುಕೊಂಡ್ರೆ ಐಸಿಸಿ ಸಫಲವಾದ್ರೆ ದೊಡ್ಡ ನಿರ್ಧಾರವಾಗುತ್ತೆ ಅಂತಾನೂ ಬಿಸಿಸಿಐ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಆದರೆ ಈ ವಿಷಯ ಎಷ್ಟು ಸತ್ಯಕ್ಕೆ ಹತ್ತಿರವಾಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಯಾವುದೇ ಕನ್ಫರ್ಮೇಶನ್ ಸಿಕ್ಕಿಲ್ಲ. ಈ ಬಗ್ಗೆ ಕೇಂದ್ರ ಸರ್ಕಾರ ಏನೇ ಕ್ರಮ ಕೈಗೊಂಡ್ರೂ ಅದಕ್ಕೆ ಬಿಸಿಸಿಐ ಬದ್ಧವಾಗಿರುತ್ತೆ ಅಂತ ಬಿಸಿಸಿಐ ಕಾರ್ಯದರ್ಶಿ ರಾಜೀವ್ ಶುಕ್ಲಾ ಈಗಾಗಲೇ ಹೇಳಿದ್ದಾರೆ. ಮುಂದಿನ ವರ್ಷ ಭಾರತ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ಗೆ ಆತಿಥ್ಯ ವಹಿಸುತ್ತೆ. ಈ ವರ್ಷದ ಕೊನೆಯಲ್ಲಿ ಭಾರತದಲ್ಲಿ ಮಹಿಳಾ ವಿಶ್ವಕಪ್ ನಡೆಯುತ್ತೆ. ಈ ವೇಳೆ ಮಹಿಳಾ ವಿಶ್ವಕಪ್ ಸಂದರ್ಭದಲ್ಲಿ ಯಾವುದೇ ಗ್ರೂಪ್ಗಳಿಲ್ಲ. ಎಲ್ಲಾ ತಂಡಗಳು ಪರಸ್ಪರ ಮುಖಾಮುಖಿಯಾಗತ್ತೆ. ಅಗ್ರ ನಾಲ್ಕು ತಂಡಗಳು ಸೆಮಿಫೈನಲ್ನಲ್ಲಿ ಮುಖಾಮುಖಿಯಾಗತ್ತೆ. Pakistan ತಂಡ ತನ್ನ ಪಂದ್ಯಗಳನ್ನು ಎಲ್ಲಿ ಆಡಬೇಕು ಅನ್ನೋದನ್ನ ಇನ್ನೂ ಡಿಸೈಡ್ ಮಾಡಿಲ್ಲ. ಭಾರತ ಇದೇ ವರ್ಷದ ಸೆಪ್ಟೆಂಬರ್ನಲ್ಲಿ ಏಷ್ಯಾ ಕಪ್ ಆಯೋಜಿಸೋ ಸಾಧ್ಯತೆ ಇದೆ. ಈ ಟೂರ್ನಿ ತಟಸ್ಥ ಸ್ಥಳದಲ್ಲಿ ಆಯೋಜನೆಯಾಗೋ ಸಾಧ್ಯತೆ ಇದೆ. ಶ್ರೀಲಂಕಾ ಅಥವಾ ದುಬೈನಲ್ಲಿ ಆಯೋಜಿಸಬಹುದು. ಇತ್ತೀಚೆಗೆ ಪಾಕ್ ಚಾಂಪಿಯನ್ಸ್ ಟ್ರೋಫಿಯನ್ನ ಆಯೋಜನೆ ಮಾಡಿತ್ತು. ಈ ಟೂರ್ನಿಯನ್ನು ಆಡೋದಕ್ಕೆ ಭಾರತ ಪಾಕ್ಗೆ ಪ್ರವಾಸಕ್ಕೆ ಹೋಗಿರಲಿಲ್ಲ. ಈ ವೇಳೆ ಪಿಸಿಬಿ ಹಾಗೂ ಐಸಿಸಿ ನಡುವೆ ಚರ್ಚೆಗಳಾಗಿದ್ವು. ಭಾರತ ತನ್ನ ಎಲ್ಲಾ ಪಂದ್ಯಗಳನ್ನ ತಟಸ್ಥ ಸ್ಥಳದಲ್ಲಾಡಿತ್ತು. ಹಾಗೆ ಉಭಯ ದೇಶಗಳು ಐಸಿಸಿ ಟೂರ್ನಿಯನ್ನ ಆಯೋಜನೆ ಮಾಡಿದರೆ ಭಾರತ ಹಾಗೂ ಪಾಕ್ ಪಂದ್ಯಗಳನ್ನ ತಟಸ್ಥ ಸ್ಥಳದಲ್ಲಿ ನಡೆಸೋದಕ್ಕೂ ಕೂಡ ನಿರ್ಧಾರ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೇನೆ Pakistan ದ ಜೊತೆ ಇಂದಲ್ಲ ಇನ್ನೆಂದೂ ಕೂಡ ದ್ವಿಪಕ್ಷೀಯ ಕ್ರಿಕೆಟ್ ಸರಣಿಯಲ್ಲಿ ಭಾರತ ಪಾಲ್ಗೊಳ್ಳದು ಅಂತ ಬಿಸಿಸಿಐ ಉಪಾಧ್ಯಕ್ಷ ರಾಜೀವ್ ಶುಕ್ಲಾ ಅವರೇ ಹೇಳಿದ್ದಾರೆ. ಪಹಲ್ಗಾಮ್ ದಾಳಿ ನಂತರ ಈ ಹೇಳಿಕೆ ಕೊಟ್ಟಿರೋದು ಅವರು. ನಾವು ಬಲಿಪಶು ಆಗ್ತಾನೆ ಇದ್ದೀವಿ, ಇಂತಹ ದುಷ್ಕೃತ್ಯವನ್ನ ಖಂಡಿಸ್ತೀವಿ, ನಮ್ಮ ಸರ್ಕಾರ ಏನ್ ಹೇಳುತ್ತೋ ಅದನ್ನ ಮಾಡ್ತೀವಿ. ಸರ್ಕಾರದ ನಿಲುವಿನಿಂದ ನಾವು ಪಾಕ್ ವಿರುದ್ಧ ಸರಣಿ ಆಡ್ತಾ ಇಲ್ಲ. ಆದ್ರೆ ಐಸಿಸಿ ಪಂದ್ಯಾವಳಿಗಳ ವಿಷಯಕ್ಕೆ ಬಂದ್ರೆ ಐಸಿಸಿ ನಿಯಮಾನುಸಾರ ಆಡ್ಬೇಕಾಗತ್ತೆ. ಇಲ್ಲೇನಾಗುತ್ತೆ ಅನ್ನೋದು ಐಸಿಸಿಗೂ ಕೂಡ ಗೊತ್ತಿದೆ ಅಂತ ರಾಜೀವ್ ಶುಕ್ಲಾ ಹೇಳಿದ್ದಾರೆ. ಭಾರತ Pakistan ಕೊನೆ ಸಲ ಸರಣಿಯನ್ನಾಡಿದ್ದು ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ. ಅಂದು Pakistan ತಂಡ ಸೀಮಿತ ಓವರ್ ಪಂದ್ಯಗಳ ಕಿರು ಸರಣಿಯನ್ನಾಡೋದಕ್ಕೆ ಭಾರತಕ್ಕೆ ಬಂದಿತ್ತು. ಇನ್ನು ಭಾರತ ತಂಡ ಕೊನೆ ಸಲ Pakistan ದಲ್ಲಿ ಸರಣಿಯಾಡಿದ್ದು ಎರಡ್ ಸಾವಿರದ ಎಂಟರಲ್ಲಿ.
ಈಗ ಪಹಲ್ಗಾಮ್ ದಾಳಿ ಆದ ಮೇಲೆ ಭಾರತ Pakistan ಕ್ರಿಕೆಟ್ ಮ್ಯಾಚ್ನಲ್ಲಿ ಮುಖಾಮುಖಿ ಆಗೋದಿಲ್ಲ ಅಂತಾನೆ ಹೇಳಲಾಗ್ತಾ ಇದೆ. ಒಂದ್ ವೇಳೆ ಬಿಸಿಸಿಐ ಅಂತಹ ದೃಢ ನಿರ್ಧಾರವನ್ನ ಮಾಡಿದ್ರೆ ಇಂಡೋ ಪಾಕ್ ಮ್ಯಾಚ್ ನೋಡೋದು ಡೌಟ್.